ತಕೋ ಶಿರದಿ ಶೂಲೆಯು ಉಕ್ಕಿತೆ ಸಾವಿತ್ರಿ ಪೃಥ್ವಿಯು ಚಕ್ರ ಹೊಡೆಯುವುದು ನೋಡಿ. ಕಲ್ವರ ಕಣ್ಗೆ ಕತ್ತಲೆಯೇ.
ಸಾವಿತ್ರಿ,
ಅಕ್ಕರೆಯ ಬಿಡಿಯನ್ನ ಮೂರ್ತವ ಚಿಕ್ಕು, ಅಕ್ಕರೆಯ ಬಿಡಿಯನ್ನ ಮೂರ್ತವ ದಿಕ್ಕು, ಮಲಗುವೆ ನಿನ್ನ ತೊಡೆಯೇ ಚೊಕ್ಕಟದ ತಲೆಗಿಂಬಾಗಿಯೇ, ನಿನ್ನ ತೊಡೆಯೇ ಚೊಕ್ಕಟದ ತಲೆಗಿಂಬಾಗಿಯೇ, ನಾಚದಿರು ಸತಿಯೇ, ನಾಚದಿರು ಸತಿಯೇ.
ಸಾವಿತ್ರಿ,
ಪ್ರಭು, ಏನಾಯ್ತು ಪ್ರಭು ನಿಮಗೆ? ಏನಾಯ್ತು ನಿಮಗೆ?
ಪ್ರಿಯೆ, ಪ್ರಿಯೆ ಸಾವಿತ್ರಿ, ಇಡೀ ಪ್ರಪಂಚವೇ ತಿರುಗಿದ ಅನುಭವ ಆಗ್ತಾ ಇದೆ ಸಾವಿತ್ರಿ.
ಏನಾಯ್ತು ಸ್ವಾಮಿ?
ವಿಚಿತ್ರವಾದ ವಿಚಿತ್ರವಾದ ವೇದನೆ ಸಾವಿತ್ರಿ.
ಪ್ರಭು,
ಎದೆಯಲ್ಲಿ ವಿಚಿತ್ರವಾದ ವೇದನೆ, ತಲೆಯಲ್ಲಿ ವಿಚಿತ್ರವಾದ ನೋವು ಸಾವಿತ್ರಿ.
ಸೈರಿಸಿಕೊಳ್ಳಿ ಪ್ರಭು.
ನಾಚಬೇಡ ಪ್ರಿಯೆ, ಒಮ್ಮೆ ನಿನ್ನ ತೊಡೆಯನ್ನು ಈ ಕಡೆ ಚಾಚು.
ಅಯ್ಯೋ,
ನಿನ್ನ ತೊಡೆಯ ಮೇಲೆ ನನ್ನ ಶಿರವನ್ನಿಟ್ಟು ನಾನು ಮಲಗುವೆ ಸಾವಿತ್ರಿ.
ಬನ್ನಿ ಪ್ರಭು, ಹೀಗೆ ಬನ್ನಿ.
ನನ್ನ ಮೂರ್ಧವನ್ನು ಒಮ್ಮೆ ತಿಕ್ಕುವೆಯ ಸಾವಿತ್ರಿ, ತಿಕ್ಕುವೆ, ತಿಕ್ಕುವೆಯ, ತಾಳಲಾರೆ.
ಆ ಪ್ರಭು, ಹೀಗೆ ಬನ್ನಿ ಪ್ರಭು. ಪ್ರಭು, ಪ್ರಭು, ಸಹಿಸಿಕೊಳ್ಳಿ.
ಏನು? ಆ, ಆ,
ತಲೆಯ ನುಜ್ಜುವೆ ಮಲಗು ಮಲಗೆನ್ನ ಜೀವನವೇ, ತಲೆಯ ನುಜ್ಜುವೆ ಮಲಗು ಮಲಗೆನ್ನ ಜೀವನವೇ, ಅಲುಗಾಡದೆಯೇ ಮಲಗು ಮಮ ಪಂಚ ಪ್ರಾಣವೇ, ಅಲುಗಾಡದೆಯೇ ಮಲಗು ಮಮ ಪಂಚ ಪ್ರಾಣವೇ, ತಲೆಗೊಡದೆ ಕಾಲಿನಾಳಿನ ದಾಳಿಗೆನ್ನಾತ್ಮರತ್ನ ಸಂಜೀವಿ ಮಲಗೈ.
ಆ,
ಎಲೆ ವರಸ್ತಗಳಿರ ಎಲೆ ನೀಲ ಗಗನವೇ, ಎಲೆ ತಾಯಿ ಭೂದೇವಿ ಕರುಣಮಯ ನಿರ್ಜರರೇ, ಸೆಲೆ ಬಿಡಿದು ಬನ್ನಿ, ಸೆಲೆ ಬಿಡಿದು ಬನ್ನಿ ನೆರವಿಗೆ ಎನ್ನ ಜೀವಾತಿ, ಬತ್ತುತ್ತಿದೆಯೇ ಕಾಲದಿ, ಬತ್ತುತ್ತಿದೆಯೇ ಕಾಲದಿ.
ಆ,
ಪ್ರಭಾ, ಸೈರಿಸಿಕೊಳ್ಳಿ ಪ್ರಭು.
ಆ, ಆ, ಸಾವಿತ್ರಿ,
ಈಗ ನಿಮ್ಮ ಹಣೆಯನ್ನು ನೇವರಿಸುತ್ತಾ ಇದ್ದೇನೆ, ಸ್ವಲ್ಪ ತಡೆದುಕೊಳ್ಳಿ ಪ್ರಭು.
ಸಾವಿತ್ರಿ, ಸಾವಿತ್ರಿ,
ಪ್ರಭು, ಪ್ರಭು, ನಿಮ್ಮ ಎದೆಯನ್ನ ತಿಕ್ಕುತ್ತಾ ಇದ್ದೇನೆ ಪ್ರಭಾ. ಶಾಂತವಾಗಿ ನಿದ್ರಿಸಿ.
ಇಲ್ಲ, ತಾಳಲಾರದ ವೇದನೆ.
ಆ, ಪ್ರಭಾ, ಪ್ರಭಾ, ಶಾಂತವಾಗಿ ನಿದ್ರಿಸಿ ಪ್ರಭಾ.
ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ.
ಆ ಆ ಇತ್ತಲಂತಕ ಒಮ್ಮೆ ಓಲಗ, ಇತ್ತಲಂತಕ ಒಮ್ಮೆ ಓಲಗ ವೆತ್ತೆ ಪ್ರಮಥರ ಸಹಿತ ಎಡಬಲದೆಯಾಯ್. ಚಿತ್ರಗುಪ್ತರ ಧರ್ಮದ ದರ್ಪದಿಂದ
ಯಮ ಭಯಂಕರ, ಯಮ ಧರ್ಮರಾಜ, ದುಷ್ಟರಿಗೆ ದುರಾತ್ಮರಿಗೆ ಯಮ ಭಯಂಕರ, ಶಿಷ್ಟರಿಗೆ ಸತ್ಯಾತ್ಮರಿಗೆ ಯಮ ಧರ್ಮರಾಜ.
ನಿಜ, ಸತ್ಯ. ಹ್ಮ್ ಆ ಹ್ಮ್ ಹ್ಮ್ ಆ ಹೌದು ಪ್ರಭು,
ಚಿತ್ರಗುಪ್ತ, ಕೋಣನ ಮೇಲೆ ಯಮ, ಯಮನ ವಾಹನ ಕೋಣ.
ಯಮ ನಿಜ.
ಏನಿದರ ಪತಿತ ಅರ್ಥ?
ತಾವೇ ತಿಳಿಸಬೇಕು.
ಅಜ್ಞಾನಿಗಳು ಮೃತ್ಯು ಬರುತ್ತದೆ ಎನ್ನುವುದನ್ನು ತಿಳಿದಾಗ ಅಯ್ಯಯ್ಯೋ ಎಂದು ಬೊಬ್ಬಿಡುತ್ತಾರೆ.
ಹ್ಮ್ ಹ್ಮ್ ನಿಜ.
ಅಜ್ಞಾನಕ್ಕೆ ಪ್ರತೀಕ ಕೋಣ.
ಆ
ಸುಜ್ಞಾನಿಗಳು ಬರಲಿ ಮೃತ್ಯು ಅದು ಸಹಜವಾದಂತಹ ಬದುಕಿನ ಪ್ರಕ್ರಿಯೆ ಎಂದು ಭಾವಿಸಿ ಮುಕ್ತ ಮನಸ್ಸಿನಿಂದ ಸ್ವಾಗತಿಸುತ್ತಾರೆ.
ಹ್ಮ್ ಆ ಆ ಹ್ಮ್ ನಿಜ.
ಹಾಗಾಗಿ ಅಜ್ಞಾನದ ಬೆನ್ನಲ್ಲಿ ಮೃತ್ಯುವಿನ ಅಸ್ತಿತ್ವ ಎನ್ನುವುದರ ರೂಪಕವೇ ಕೋಣನ ಮೇಲೆ ಯಮ.
ಆ ಆ ಆ ಯಮ.
ಸುಜ್ಞಾನಿಗಳಿಗೆ ಈ ಭಯವೇ ಇಲ್ಲ.
ಹ್ಮ್ ಆಹಾ
ಅಂಥವರ ಕುರಿತಾಗಿ ನನಗೂ ಅಪಾರವಾದಂತಹ ಗೌರವ.
ಆ ನಿಜ.
ನಾನು ಅವರಿಗೆ ತಲೆಬಾಗುತ್ತೇನೆ.
ಸರಿ.
ಸಂದರ್ಭ ಬಂದರೆ ಅಂಥವರಿಗೂ ಸೋಲುತ್ತೇನೆ.
ಆ ಪ್ರಭು,
ಚಿತ್ರಗುಪ್ತ, ಸಾಲು ದಪ್ತರ.
ಬಿಡದೆ ಶೋಧಿಸಿ, ಸೋಲು ದಪ್ಪನ ಬಿಡದೆ ಶೋಧಿಸಿ ಬೇಡರಿಂದಿನ ಜೀವ ಕೋಟಿಯ ಬಾಳು ಬರಗದ ಪರಿಯ ಕಾರ್ಣಿಕರೀಗ ನೀವು.
ಚಿತ್ರಗುಪ್ತ, ಬಾಳ ಬರಹವನ್ನು ಬರೆಯುವವನು ಆ ಬ್ರಹ್ಮದೇವ.
ಪ್ರಭು, ಆ ನಿಜ.
ಪ್ರತಿಯೊಂದು ಜೀವಿಯು ಇಲ್ಲಿಯೇ ಹುಟ್ಟಬೇಕು, ಹೀಗೇ ಹುಟ್ಟಬೇಕು, ಇಲ್ಲಿಯೇ ಬೆಳೆಯಬೇಕು, ಹೀಗೇ ಅಳಿಯಬೇಕು ಎನ್ನುವುದಾಗಿ ಹಣೆಯ ಬರಹವನ್ನು ಬರೆದು ಕಳುಹಿಸುತ್ತಾರೆ.
ಇವಿಯು ಹಾ, ನಿಜ, ಸರಿ, ಹೌದು, ಹ್ಮ್, ಹೌದು, ಹ್ಮ್,
ಅಂತ್ಯದಲ್ಲಿ ಪ್ರತಿಯೊಂದು ಜೀವಿಗಳ ಜೀವಾತ್ಮಕ್ಕೆ ಯಮಪಾಶವನ್ನು ತೊಡಿಸಿ ಅಂತಕರಾದಂತಹ ನಾನು ನನ್ನ ಲೋಕಕ್ಕೆ ಎಳಕಳಿಸಿ ಶಿಕ್ಷೆಯೋ ರಕ್ಷೆಯೋ ವಿಧಿಸುವುದು ನಮ್ಮ ಕ್ರಮ, ನಮ್ಮ ನಿಯಮ.
ಆ, ಹ್ಮ್, ಆ, ಆ, ಹ್ಮ್, ಹೌದು, ನಿಜ, ಹ್ಮ್, ಆ, ಆ,
ಆದ್ದರಿಂದ ಹೇಳು ಹೇಳು, ಎಲ್ಲವರ ಹಣೆಯ ಬರಹ ನಿರ್ಣಯ ಆಗಬೇಕಾಗಿದೆ.
ಹ್ಮ್,
ಯಾರು ಬಂದಿದ್ದಾರೆ, ಯಾರು ಬರಬೇಕಾಗಿದೆ ಹೇಳು.
ಅಪ್ಪಣೆ.
ಒರೆಯುವ ಚಿತ್ರಗುಪ್ತರ ಮಾತ ನೀ ಕೇಳು, ಒರೆಯುವ ಚಿತ್ರಗುಪ್ತರ ಮಾತ ನೀ ಕೇಳು. ಧರ್ಮರಾಯ ಧರ್ಮರಾಯ ಮೆರವಾದರೆಯ ಅಧಿಕಾರವ ಲೆಕ್ಕ ಪತ್ರವ ಕೇಳು. ಧರ್ಮರಾಯ ಮೆರವಾದರೆಯ ಅಧಿಕಾರವ ಲೆಕ್ಕ ಪತ್ರವ ಕೇಳು. ಧರ್ಮರಾಯ. ಬಂದರು ಷಟ್ಕರ್ಮ ನಿರತರು ನೀ ಕೇಳು, ಬಂದರು ಷಟ್ಕರ್ಮ ನಿರತರು ನೀ ಕೇಳು. ಧರ್ಮರಾಯ ಈಗ ಬಂದರು ತಾಪಸ ವೃಂದ ಒಂದೆಡೆ ಕೇಳು. ಧರ್ಮರಾಯ. ಒರೆಯುವ ಚಿತ್ರಗುಪ್ತರ ಮಾತ ನೀ ಕೇಳು. ಧರ್ಮರಾಯ ಮೆರವ ತರೆಯಾಧಿಕಾರವ ಲೆಕ್ಕಪತ್ರವ ಕೇಳು. ಧರ್ಮರಾಯ.
ಪ್ರಭು, ಮೊದಲಾಗಿ ತಮ್ಮ ಪದಮೂಲಕ್ಕೆ ವಂದಿಸಿಕೊಳ್ತಾ ಇದ್ದೇನೆ.
ಹ್ಮ್ ಹಾ
ತಮ್ಮ ಆಣತಿಯಂತೆ ತಮ್ಮ ಈ ಆಸ್ಥಾನದಲ್ಲಿ ನನ್ನ ಕಾಯಕ ಇದು ಯಾವುದು?
ಹ್ಮ್ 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 ಹ್ಮ್
ವಿಧಿ ಬರಹ ಇರುವಂತ ಹಣೆಯ ಬರಹವನ್ನು ಪುನಃ ವಿಧಿಗೂ ಓದುವುದಕ್ಕೋ ಅಲ್ಲ ತಿರುಚುವುದಕ್ಕೋ ಸಾಧ್ಯವಾಗದಂತೆ ಆ ಬರಹಗಳನ್ನು ಗುಪ್ತವಾಗಿ ಇರಿಸುವವನು.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಹಾಗಾಗಿ ವಿಧಿ ಚಿತ್ರಿಸಿದ ಚಿತ್ರವನ್ನು ಗುಪ್ತವಾಗಿರಿಸುವ ಕಾರಣದಿಂದಲೇ ನನ್ನನ್ನು ಚಿತ್ರಗುಪ್ತ, ಚಿತ್ರಗುಪ್ತನೂ ಹೌದು,
ಹಾ ಹಾ ಗುಪ್ತ ಚಿತ್ರವೂ ಹೌದು.
ಅದಕ್ಕೆ ಸಾಕ್ಷಿಯೋ ಎನ್ನುವಂತೆ ನನ್ನ ಮುಖಮುದ್ರೆಗಳೇ ಸಾಕ್ಷಿ ಅಲ್ಲವೇ?
ಹ್ಮ್ ಹೌದು. ಹಾ.
ತಮ್ಮನ್ನು ಕಾಲ ಅಂತಲೇ ಕರೆದಿದ್ದ.
ಹ್ಮ್ ಹ್ಮ್
ಕಾಲನಿಗೂ ಕಾಲನ ಸೂಚನೆಯನ್ನು ಕೊಡುವ ಕಾಯಕ ನನ್ನದ್ದು.
ಹೌದು.
ಇಂತಹ ಜೀವಿಗಳ ಆಯುಷ್ಯು ತೀರಿದೆ.
ಹ್ಮ್ ಹಾ.
ಇವರ ಪಾಪ, ಇವರ ಪುಣ್ಯ, ಅದನ್ನು ವರದಿ ಒಪ್ಪಿಸುವ ಕಾಯಕ ನನ್ನದು.
ಹಾ. ಹಾ. ಲೆಕ್ಕಾಚಾರ ನಿನ್ನದ್ದು.
ಹೌದು, ಲೆಕ್ಕಾಚಾರ ಇಲ್ಲದೆ ವ್ಯವಹಾರವೇ ಇಲ್ಲ.
ಹ್ಮ್ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಈ ದಿನ ಬಂದಿರುವ ಪ್ರೇತಾತ್ಮಗಳ ಸರದಿ.
ಹ್ಮ್ ಹ್ಮ್ ಹಾ.
ಆರಂಭದಲ್ಲಿ ಪುಣ್ಯಾತ್ಮರ ಪ್ರೇ ಪ್ರೇತಾತ್ಮಗಳ ಸಂಗತಿ ಹೇಳ್ತೇನೆ.
ಸರಿ.
ಪ್ರಭು, ಇದು ಈ ಸಾಲಿನಲ್ಲಿ ಇರುವವರು
ಹ್ಮ್ ಹ್ಮ್ ಹ್ಮ್
ತಾಪಸೋತ್ತಮ.
ಓಹೋ.
ಯಾಕೆ ಕೇಳಿದ್ರೆ ಎಲ್ಲವನ್ನೂ ಬಿಟ್ಟು ಎಲ್ಲರನ್ನೂ ಬಿಟ್ಟು ಮನಸ್ಸನ್ನ ಒಂದೆಡೆಯಲ್ಲಿ ಇಟ್ಟು ಸದಾ ಕಾಲ ಲೋಕ ಕಲ್ಯಾಣಕ್ಕಾಗಿ ಆರ್ಮಿಸಿ ದುಡಿಯುವವರು.
ಹ್ಮ್ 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 ಹಾ. ಹೌದು.
ಇಂಥವರನ್ನು ಭೂಲೋಕದಲ್ಲಿ ಉತ್ತಮ ಪುರುಷರು ಅಂತ ಕರೆದಿದ್ದಾರೆ.
ಹ್ಮ್ ಹಾ. ಹ್ಮ್ ಹ್ಮ್ ಹಾ.
ಆ ಕಾರಣದಿಂದ ಆ ಉತ್ತಮ ಪುರುಷರ ಶೇಷಾಯುಷ್ಯ ತೀರಿ ಕಾಯವನ್ನು ಹೊತ್ತು ಪ್ರೇತಾತ್ಮವಾಗಿ ಇಲ್ಲಿ ಬಂದಿದ್ದಾರೆ.
ಹ್ಮ್ ಹಾ. ಹ್ಮ್ ಹ್ಮ್
ಅವರಿಗೆ ಯಾವ ದಾರಿ?
ಉತ್ತಮ ಪುರುಷರನ್ನು ಪುರುಷೋತ್ತಮನಲ್ಲಿಗೆ ಕಳುಹಿಕೊಡಬೇಕು. ವಿಷ್ಣು ಸಾನ್ನಿಧ್ಯಕ್ಕೆ ಕಳುಹಿಕೊಡಿ.
ವೈಕುಂಠದ ದಾರಿ ತೋರಿಸು ಈ ಕಡೆ ಇರುವವರಿಗೆ ಮಾತ್ರ. ಇನ್ನು ಈ ಕಡೆ ಇರುವವರು ಬ್ರಾಹ್ಮಣರು.
ಹ್ಮ್ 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 ಹಾ.
ಹೌದು, ಷಟ್ಕರ್ಮ ನಿರತರು. ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪತಿಗ್ರಹ, ಹೀಗೆ ಷಟ್ಕರ್ಮ ನಿರತರು ತ್ರಿಕಾಲದಲ್ಲಿಯೂ ಪರಮೇಶ್ವರ ಪ್ರೀತ್ಯರ್ಥಂ ಅಂತಲೇ ಸಂಕಲ್ಪಿಸಿ ತಮ್ಮ ಆಚರಣೆಯನ್ನು ಆಚಾರದಲ್ಲಾಗಲಿ, ವಿಚಾರದಲ್ಲಾಗಲಿ, ಪ್ರಚಾರದಲ್ಲಾಗಲಿ ಬ್ರಾಹ್ಮಣ್ಯವನ್ನು ಕಾಪಾಡಿಕೊಂಡು ಬಂದವರು.
ಹ್ಮ್ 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 ಹೌದು. ಹ್ಮ್ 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 ಹಾ.
ಅಂತ ಬ್ರಾಹ್ಮಣರಿಗೆ ಯಾವ ದಾರಿ ಎಂಬುದನ್ನು ತಾವು ತೋರಿಸಬೇಕು.
ಹ್ಮ್ ಶಿವ ಸಾನ್ನಿಧ್ಯಕ್ಕೆ ಅವರನ್ನು ಕಳುಹಿಕೊಡಿ.
ಕೈಲಾಸದ ದಾರಿ ತೋರಿಸ ಪ್ರಭು.
ಹ್ಮ್
ಪಾಪಿಗಳ ಸರದಿ, ಪುಣ್ಯಾತ್ಮರ ಸರದಿ ಮುಗಿಯಿದೆ.
ಹಾ.
ಇನ್ನು ಪಾಪಿಗಳು ಅವನನ್ನು ಎಳ್ಕೊಂಬರ.
ಹಾ.
ಪ್ರಭು, ಇವನಿಗೆ ನಿರ್ದಿಷ್ಟವಾದ ವರ್ಣ ಇಲ್ಲ.
ಹ್ಮ್ ಹ್ಮ್
ತಂದೆ ಒಂದು ಜಾತಿ, ತಾಯಿ ಒಂದು ಜಾತಿ.
ಹಾ. ಓಹೋ.
ಹೌದು, ಈತ ಮನುಷ್ಯ ಅಂತ ಅವನನ್ನು ಅವನೇ ಕೊಂಡು ಓಡಾಡುತ್ತಿದ್ದವನು.
ಹ್ಮ್ ಹ್ಮ್ ಅಂದ್ರೆ ಮನುಷ್ಯ ಅಲ್ವಾ?
ಆಕಾರದಲ್ಲಿ ಹೌದು.
ಹಾ.
ಮನುಷ್ಯನನ್ನ ಮನುಷ್ಯ ಅಂತ ಒಪ್ಪಿಕೊಳ್ಳುವುದು ಯಾವಾಗ ಹೇಳಿ?
ಹ್ಮ್.
ಮನುಷ್ಯತ್ವ ಇದ್ದವನಿಗೆ ಮಾತ್ರ.
ಹಾ.
ಈತ ಯಾರು?
ಹ್ಮ್. ಹ್ಮ್.
ಭೂಲೋಕದಲ್ಲಿ ಪಂಡಿತರು, ಪಾಮರರು ಎಲ್ಲವರೂ ಒಂದೆಡೆ ಸೇರಿ ಈ ಜೀವನದ ತತ್ವ ಮತ್ತು ಮಹತ್ವ ಅದನ್ನು ತಿಳಿದುಕೊಳ್ಳುವುದಕ್ಕಾಗಿ ಹುಟ್ಟಿಕೊಂಡಿರುವುದು ಒಂದು ಕಲೆ.
ಹಾ. ಹ್ಮ್. ಹಾ. ಹ್ಮ್. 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 ಹಾ. ಹ್ಮ್. ಹ್ಮ್.
ಅದನ್ನು ಹಾಗೆ ಕರೆದಿದ್ದಾರೆ.
ಹಾ.
ಅದಕ್ಕೆ ಯಕ್ಷಗಾನ ಅಂತ ಹೆಸರಿಟ್ಟಿದ್ದಾರೆ.
ಓಹೋ.
ಹೌದು, ಗುಡಿ ಗೋಪುರಗಳ ಎದುರಿನಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಬೆಳಕಿನ ಸೇವೆ ಅಂತಲೂ ಕರೆಯುವವರಿದ್ದಾರೆ.
ಹಾ. ಹ್ಮ್. ಹ್ಮ್. ಹಾ.
ಯಾಕೆ?
ಹ್ಮ್.
ಜೀವನದ ಬೆಳಕನ್ನು ಬೆಳಗಿಸಿಕೊಳ್ಳುವ ಉದ್ದೇಶದಿಂದ ಆ ಯಕ್ಷಗಾನ ಎನ್ನುವ ಕಲೆಯಲ್ಲಿ ಬಲಾತ್ಕಾರವಾಗಿ ಈತ ಎರಡನೇ ಸಾಲಿನಲ್ಲಿ ಕುಳಿತುಕೊಂಡವನು.
ಹ್ಮ್. ಹಾ. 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 ಅಂದ್ರೆ ಹಾಸ್ಯಗಾರ.
ಹಾಸ್ಯಗಾರ.
ಹಾ.
ಹಾಸ್ಯಗಾರನಾದರೆ ಅಡ್ಡ ಪಂಕ್ತಿಯಲ್ಲಿ ಕುಳಿತುಕೊಳ್ಳಬೇಕಿತ್ತು.
ಎರಡನೇ ಸ್ಥಾನ ಅಂದ್ರೆ ಅದೇ ಅಲ್ವ?
ಅಲ್ಲ, ಎರಡನೇ ಸ್ಥಾನ ಅಂತಾರೆ ಮುಖ್ಯ ವೇಷಧಾರಿಯನ್ನು ಎರಡನೇ ವೇಷಧಾರಿ ಅಂತ ಕರೀತಾರೆ.
ಹಾ. ಮುಖ್ಯ ವೇಷಧಾರಿಯನ್ನೇ ಎರಡನೇ ವೇಷಧಾರಿ ಅಂತ ಕರೀತಾರೆ ಅಂತಾದ್ರೆ ಮತ್ತೆ ಹಾಸ್ಯಗಾರನನ್ನು ಏನು ಕರೆಯುವುದು?
ಹಾಸ್ಯಗಾರರಿಗೆ ಸಾಲು ಎನ್ನುವುದಿಲ್ಲ.
ಹ್ಮ್.
ಹಾಗಾಗಿ ಅಡ್ಡ ಪಂಕ್ತಿಯಲ್ಲಿ ಅವರು ಕುಳಿತುಕೊಳ್ಳುವುದು.
ಹಾ. ಓಹೋ.
ಅವರ ಸಾಲು ದಾಟಿದ ಮೇಲೆ ಕಾಣುವುದಕ್ಕಾಗಿ ಅಲ್ಲಿಂದ ಸಾಲು ಪ್ರಾರಂಭ.
ಹಾ, ಅಂದ್ರೆ ಎಲ್ಲ ಸಾಲಿಗೂ ಅವರೇ ಅಡ್ಡ.
ನಿಜ ಅಲ್ಲ, ಅವರೇ ಅವರನ್ನು ಕಾಣದೆ ಮುಂದೆ ಸಾಲಿಗೆ ಹೋಗುವಾಗಿಲ್ಲ.
ಹಾ. ಹ್ಮ್. ಹ್ಮ್.
ಈಗ ಉದಾಹರಣೆ, ಸಾಲು ಸಿಕ್ಕುವ ಮೊದಲು ಬಳ್ಳಿ ಕಟ್ಟಿದ ಹಾಗೆ.
ಹ್ಮ್.
ಪ್ರಭು, ಈತ ಪ್ರಥಮ ವೇಷಧಾರಿಯಾಗಿ ಒಂದು ದಿನವೂ ತಾನು ಒಪ್ಪಿಕೊಂಡುವ ಪಾತ್ರವನ್ನು ಪ್ರಥಮವಾಗಿ ನಿರ್ವಹಿಸಿದವನಲ್ಲ.
ಹ್ಮ್. ಹ್ಮ್. ಹಾ. ಹ್ಮ್. ಹಾ. ಹೌದಾ?
ಹೌದು, ಕಾರಣ ಇವನ ಮನೆಗೆ ಇವ ಹೋದದ್ದು ಕಡಿಮೆ, ಬೇರೆಯವರ ಮನೆಗೆ ಹೋದದ್ದೇ ಹೆಚ್ಚು ಪಾಪಿ.
ಓಹೋ. ಹಾ. ಹ್ಮ್. ಅವ ಯಾರ ಮನೆಗೆ ಬೇಕಾದರೂ ಹೋಗಲಿ, ಈ ಪ್ರದರ್ಶನಕ್ಕೆ ಸರಿಯಾಗಿ ಬಂದಿದ್ದಾನೋ ಇಲ್ಲವೋ?
ಹೋಗಲಿ, ಅದೇ ಸಮಸ್ಯೆ ಇರುವುದು.
ಏನು?
ಪ್ರದರ್ಶನಕ್ಕೆ ಬರುವ ಮೊದಲೇ ಮದ್ಯದ ಮನೆಗೆ ಹೋಗಿ ಕಂಠಪೂರ್ಣ ಕುಡಿದು ದಾರಿ ಬದಿಯಲ್ಲಿ ದಾರಿ ಉದ್ದ ಇದ್ದಷ್ಟು ಅಗಲ ಯಾಕೆ ಇಲ್ಲ ಅಂತ ಅಳತೆ ಮಾಡಿ ದಾರಿ ಬದಿಯಲ್ಲೇ ಪ್ರಥಮ ವೇಷ ಪೂರೈಸಿ ಬರ್ತಿದ್ದ.
ಹಾ. ಹ್ಮ್. ಹ್ಮ್. ಹಾ. ಓಹೋ.
ಹ್ಮ್ ಮಾತ್ರ ಅಲ್ಲ, ಬಂದವನು ಬಣ್ಣದ ಮನೆಯಲ್ಲಿ
ಹಾ. ಹಾ. ಮತ್ ಒಂದೇ ದಿವಸ ಒಂದೇ ಕಡೆ ಹೋಗ್ತಿದ್ನೋ, ಬೇರೆ ಬೇರೆ ಕಡೆ ಒಪ್ಕೊಳ್ತಾ ಇದ್ನೋ?
ಪಾಪಿ ಮಗ ಒಂದೇ ಒಂದೇ ದಿನ ನಾಲ್ಕಾರು ಬದಿಗೆ ಒಪ್ಪಿಕೊಂಡ್ರು ಅವರಿಗೆಲ್ಲ ಮೋಸ ಮಾಡಿ ಎರಡು ಬಾರಿಗೆ ಹೋಗಿದ್ದು ಉಂಟು.
ಹ್ಮ್. ಹಾ. ಓಹೋ.
ಮಾತ್ರ ಅಲ್ಲ ಪ್ರಭು, ಇವನ ಸಹ ಕಲಾವಿದರನ್ನು ಒಂದು ದಿನವೂ ಗೌರವದಿಂದ ಕಂಡವನಲ್ಲ, ಅವರಿಗೆ ಕೀಟಲೆ ಕೊಟ್ಟವನು.
ಹಾ. ಹ್ಮ್. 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 ಓಹೋ.
ಅಷ್ಟೇ ಅಲ್ಲ, ತಾನು ಒಪ್ಪಿಕೊಂಡ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸದೇ ಇರುವ ದುಷ್ಟ ಕಲಾವಿದ.
ಹ್ಮ್ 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 ಹಾ
ಇನ್ನೊಂದುಂಟು, ಯಜಮಾನ ಅಂತ ಕರೆಸಿಕೊಳ್ತಾರೆ ಸಂಘಟಿಸುವವನನ್ನು, ಅವನ ಮೂಲಧನಕ್ಕೆ ಸಂಚಕಾರ ಕೊಟ್ಟವನು.
ಹಾ ಹಾ ಹ್ಮ್ ಓಹೋ.
ಅಷ್ಟೇ ಅಲ್ಲ ಪ್ರಭು, ಇಷ್ಟನ್ನೂ ಸಹಿಸಿಕೊಳ್ಳಬಹುದಿತ್ತು.
ಹಾ ಹಾ
ಇವನನ್ನೇ ಮೆಚ್ಚಿ ಇವನನ್ನೇ ಹಚ್ಚಿಕೊಂಡಿರುವ ಇವನೇ ಕೈ ಹಿಡಿದ ಹೆಂಡತಿಯನ್ನು, ಇವನಿಗೆ ಹುಟ್ಟಿರುವ ಮಕ್ಕಳನ್ನು ಬೀದಿ ಪಾಲು ಮಾಡಿದ ಪಾಪಿ.
ಹಾ ಹಾ ಹ್ಮ್ ಹ್ಮ್
ಇಂಥ ಕಲಾವಿದನಿಗೆ ಯಾವ ಶಿಕ್ಷೆ ತಾವು ಹೇಳಬೇಕು?
ಸಣ್ಣ ಪುಟ್ಟ ಶಿಕ್ಷೆ ಕೊಟ್ಟರೆ ಪ್ರಯೋಜನ ಇಲ್ಲ.
ಸಾಧ್ಯವೇ ಇಲ್ಲ.
ಯಾಕಂದ್ರೆ ಎಲ್ಲವರಿಗೂ ತೊಂದರೆ ಕೊಟ್ಟಿದ್ದಾನೆ.
ನಿಜ.
ಆದ್ರಿಂದ ಇವ ಬರುವ ಜನ್ಮದಲ್ಲಿ ಒಂದು ಮೇಳದ ಯಜಮಾನಾಗಿ ಹುಟ್ಟಲಿ.
ಹ್ಮ್ ಗೊತ್ತಾಯ್ತಲ್ಲ? ಪುನಃ ಭೂಲೋಕಕ್ಕೆ ತಳ್ಳವನನ್ನು.